ಎರಡು ಸಾವಿರದ ಇಪ್ಪತ್ತೈದು ನೂತನ ವರ್ಷ ಸ್ವಾಗತಿಸಲು ಮೈಸೂರಿನ ವಿಜಯನಗರದಲ್ಲಿರುವ ಶ್ರೀ ಯೋಗನರಸಿಂಹಸ್ವಾಮಿ ದೇವಾಲಯದಲ್ಲಿ ಭಕ್ತರಿಗೆ ತಿರುಪತಿ ಮಾದರಿಯ ಲಡ್ಡು ತಯಾರಿಸಲು ಸಿದ್ಧತೆ ನಡೆಯುತ್ತಿದೆ. ಕಳೆದ ಹತ್ತು ದಿನಗಳಿಂದ ಲಡ್ಡು ತಯಾರಿ ಕಾರ್ಯ ಭರದಿಂದ ಸಾಗಿದೆ. ದೇವಾಲಯದ ಸಂಸ್ಥಾಪಕರಾದ ಶ್ರೀ ಭಾಷ್ಯಂ ಸ್ವಾಮೀಜಿ ಹಾಗೂ ಆಡಳಿತಾಧಿಕಾರಿ ಶ್ರೀ ಶ್ರೀನಿವಾಸರವರ ನೇತೃತ್ವದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಬಾಣಸಿಗರಿಂದ ಲಡ್ಡು ಸಿದ್ಧತೆಯಾಗುತ್ತಿದೆ. ಎರಡು ಕೆಜಿ ತೂಕದ ಹತ್ತು ಸಾವಿರ ಲಡ್ಡು, ನೂರ ಐವತ್ತು ಗ್ರಾಂ ತೂಕದ ಎರಡು ಲಕ್ಷ ಲಡ್ಡು ತಯಾರಿ ಭರದಿಂದ ಸಾಗುತ್ತಿದೆ. ಲಡ್ಡು ತಯಾರಿಕೆಗಾಗಿ ನೂರು ಕ್ವಿಂಟಾಲ್ ಕಡಲೆ ಹಿಟ್ಟು, ಇನ್ನೂರು ಕ್ವಿಂಟಾಲ್ ಸಕ್ಕರೆ, ಹತ್ತು ಸಾವಿರ ಲೀಟರ್ ಖಾದ್ಯ ತೈಲ, ಐನೂರು ಕೆಜಿ ಗೋಡಂಬಿ, ಐನೂರು ಕೆಜಿ ಒಣದ್ರಾಕ್ಷಿ, ಇನ್ನೂರ ಐವತ್ತು ಕೆಜಿ ಬಾದಾಮಿ, ಸಾವಿರ ಕೆಜಿ ಡೈಮಂಡ್ ಸಕ್ಕರೆ, ಎರಡು ಸಾವಿರ ಕೆಜಿ ಸಕ್ಕರೆ, ಐವತ್ತು ಕೆಜಿ ಪಿಸ್ತಾ, ಏಲಕ್ಕಿ, ಜಾಯಿಕಾಯಿ, ಪಚ್ಚ ಕರ್ಪೂರ, ಇನ್ನೂರು ಕೆಜಿ ಲವಂಗ ಬಳಸಲಾಗಿದೆ. ಜನವರಿ ಒಂದರಂದು ಬೆಳಗ್ಗೆ ನಾಲ್ಕು ಗಂಟೆಯಿಂದ ವಿಶೇಷ ಪೂಜೆ ನಂತರ ಭಕ್ತರಿಗೆ ಲಡ್ಡು ವಿತರಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗುತ್ತದೆ ಎಂದು ದೇವಸ್ಥಾನದ ಸಂಸ್ಥಾಪಕರಾದ ಶ್ರೀ ಭಾಷ್ಯಂ ಸ್ವಾಮೀಜಿ ತಿಳಿಸಿದರು.
ನಾವೆಲ್ಲ ಸೇರಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದು ಆರಂಭವಾಯಿತು ಅಂತ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಐನೂರು ಸಾವಿರ ಬರತಕ್ಕಂಥ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡು ಆದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಕೇವಲ ಕ್ರೈಸ್ತ ವರ್ಷ ಇದು ಎಲ್ಲರಿಗೂ ವಿಶ್ವಕ್ಕೆ ಸೇರಿರ್ತಕ್ಕಂಥ ವರ್ಷ. ಈ ದೇವಸ್ಥಾನದಲ್ಲಿ ಸೌರಮಾನ ಯುಗಾದಿಯಾಗಲಿ, ಚಾಂದ್ರಮಾನ ಯುಗಾದಿಯಾಗಲಿ, ಕ್ರೈಸ್ತ ವರ್ಷ ಆರಂಭವಾಗಲಿ, ಪ್ರತಿಯೊಂದೂ ಕೂಡ ನಡೆಯತಕ್ಕಂಥ ಒಂದು ಹೊಸ ಬೆಳಕಿನ ಆರಂಭವಾಗಿ ಪ್ರಾರಂಭವಾಗಿರ್ತಕ್ಕಂಥ ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಹೃದಯ ಸ್ಪರ್ಶಿಯಾಗಿ ನಮ್ಮನ್ನು ಅಲಗಿರ್ತಕ್ಕಂಥ ಅಲಗೆ ಇರ್ತಕ್ಕಂಥ ದೈವಾಧೀನರಾಗಿರ್ತಕ್ಕಂಥ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಈ ಜಾಗಕ್ಕೆ ಪಾದಸ್ಪರ್ಶವನ್ನು ಮಹತ್ತರವಾದ ಬಹಳ ಡಾಕ್ಟರ್ ರಾಜ್ಕುಮಾರ್ ಬಂದಿರತಕ್ಕಂಥ.
ಸಂದರ್ಭದಲ್ಲಿ ಬೇಕಾದಷ್ಟು ಭಕ್ತಾದಿಗಳು ತಿರುಪತಿಯಲ್ಲಿ ದರ್ಶನ ಆಗದೆ ಇರ್ತಾರೆ. ಅಣ್ಣ ಅವರು ಒಂದೇ ಒಂದು ಮಾತು ಹೇಳಿದ್ರು, ಸ್ವಾಮಿಗಳೇ, ಎಲ್ಲ ಏನಾದರೂ ಒಂದು ಸಿಹಿಯನ್ನು ಹಂಚತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಬೇಕು, ಒಂದೇ ಒಂದು ಬರಲು. ತಕ್ಷಣ ಪಾರ್ಥನವರು ಒಂದು ಸಾವಿರ ರೂಪಾಯಿ ಕಾಣಿಕೆಯನ್ನು ಸ್ವಾಮಿಯವರ ಪಾದದಲ್ಲಿ ಇನ್ನೂ ದೇವಸ್ಥಾನ. ಆ ಒಂದು ಸಾವಿರ ಕಾಣಿಕೆ ಇವತ್ತು ಎರಡು ಲಕ್ಷ ಲಾಡು ವಿತರಣೆಗೆ ಆಗ್ತಾ ಇದೆ ಅಂತಂದರೆ ಅಣ್ಣ ಅವರ ಮನಸ್ಸಿನ ಸಂಕಲ್ಪ, ಕನ್ನಡ ನಾಡಿನ ಸಂಕಲ್ಪ, ಕರ್ನಾಟಕದ ಸಂಕಲ್ಪ, ಅವರಲ್ಲಿರ್ತಕ್ಕಂಥ ಮನಸ್ಸು ಇವತ್ತು ಅನೂಚಾನವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಕೆಲಸದಲ್ಲಿ ಕೇವಲ ಲಾಡು ವಿಜೃಂಭಣೆ ಇಲ್ಲ, ಧಾರ್ಮಿಕ ವಿಧಿ ಪರಂಪರೆಯನ್ನು ಕೂಡ ಈ ದೇವಸ್ಥಾನದಲ್ಲಿ ಯೋಗಾನಸಿಂಹನ ಮಹತ್ತರವಾಗಿರ್ತಕ್ಕಂಥ ಯೋಗ ದೊರಕದೇ ಇರತಕ್ಕಂಥ ದೊರಕತಕ್ಕಂಥ ರೀತಿಯ ಯೋಗ ಎಂಬುದು ಕ್ಷೇಮ ಅಂತಂದರೆ ಕಾಪಾಡ್ತಕ್ಕಂಥ ಯೋಗ ಮತ್ತು ಕ್ಷೇಮ ಎರಡೂ ಕೂಡ ಹೊಸ ವರ್ಷದ ದೊರಕಲಿ ಅಂತಕ್ಕಂಥ ಅಭಿಪ್ರಾಯ. ಸ್ವಾಮಿಗೆ ಆವತ್ತು ಅಭಿಷೇಕ ಪುರಸ್ಸರವಾಗಿ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿ ವೈಷ್ಣವ ಕ್ಷೇತ್ರದಲ್ಲಿ ಮುಖ್ಯವಾಗಿರ್ತಕ್ಕಂಥ ನಾಲ್ಕು ಕ್ಷೇತ್ರಗಳು, ಶ್ರೀರಂಗ ಕ್ಷೇತ್ರ, ಕಂಚಿ ಕ್ಷೇತ್ರ, ತಿರುಪತಿ ಕ್ಷೇತ್ರ, ಮೇಲ್ಕೋಟೆ ಕ್ಷೇತ್ರ, ಎಲ್ಲ ಜಾಗದಲ್ಲೂ ಕೂಡ ಹೂವಿನ ಮಾಲೆಯನ್ನು ಧರಿಸಿ ಸ್ವಾಮಿಗೆ ವಿಜೃಂಭಣೆಯಿಂದ ಧರಿಸಿ ಪ್ರಸಾದ ರೂಪದಲ್ಲಿರ್ತಕ್ಕಂತಹ ಪುಳಿಯೋಗರೆ ಪ್ರಸಾದ, ಧಾರ್ಮಿಕ ವಿಧಿ ಪರಂಪರೆಗಳಿಗೆ ತಂದಿರ್ತಕ್ಕಂಥ ಪ್ರಸಾದ, ಸಿಹಿಯನ್ನು ಉಣಬಡಿಸ್ತಕ್ಕಂಥ ಲಾಡು ಪ್ರಸಾದವನ್ನು ಮಾಡ್ತಕ್ಕಂಥ ಮಾಡ್ತಕ್ಕಂಥ ಹೋದ ವರ್ಷದವರೆಗೆ ಮಾಧ್ಯಮಿಕ ಪ್ರತಿನಿಧಿಗಳ ಒಂದು ಬೆಂಬಲದಿಂದ ಉತ್ತುಂಗ ಶಿಖರಪ್ರಾಯವಾಗಿ ಏರ್ತಾ ಇದೆ. ನಾನು ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ನಮನವನ್ನು ಎಲ್ಲ ಮಾಧ್ಯಮ ವರ್ಗದವರಿಗೂ ಕೂಡ ನಾನು ತಿಳಿಸ್ತೇನೆ. ಮೂರನೇದಾಗಿ ಪ್ರಾಕಾರೋತ್ಸವವನ್ನು ನಡೆಸ್ತಕ್ಕಂಥದ್ದು, ಅದಲ್ಲದೆ ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂಥದ್ದು, ಸಹಬಾಳ್ವೆಯನ್ನು ತೋರಿಸ್ತಕ್ಕಂಥದ್ದು, ಸಮಾನತೆಯನ್ನು ತೋರಿಸ್ತಕ್ಕಂಥದ್ದು, ಭಕ್ತಿಯ ಪರಂಪರೆಯನ್ನು ತೋರಿಸ್ತಕ್ಕಂಥದ್ದು ಎಲ್ಲವೂ ಕೂಡ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಕೂಡ ಒಂದು ಸಂತೋಷದ ಸಂಗತಿ. ಅದರಲ್ಲೂ ಕೂಡ ನಮ್ಮ ಅಕ್ಕ ಅವರು ಕೂಡ ದಯಮಾಡಿಸಿದ್ದಾರೆ, ಅಣ್ಣ ಅವರು ದಯಮಾಡಿಸಿದ್ದಾರೆ. ಅವರಿಬ್ಬರನ್ನೂ ನಾನು ನೋಡಿದಾಗ ನನ್ನ ಹೃತ್ಕುಕ್ಷಿ ಉತ್ಕರ್ಷ ಆಯೋರ್ತ ಅಭ್ಯುಗಮನ ದೀಪ ಸ್ವೀಟ್ ಇದಕ್ಕಿಂತ ನಾನು ಜಾಸ್ತಿ ಮಾತನಾಡಲಿಕ್ಕೆ ಬರ್ತಾ ಇಲ್ಲ. ಯೋಗ ವಿಶ್ವಶಾಂತಿ ದ್ಯೋತಕವಾಗಿ ಮಾಡಿದ ಮಾಧ್ಯಮ ಪ್ರತಿನಿಧಿಗಳ ಸಾನ್ನಿಧ್ಯದಲ್ಲಿ, ಸಾಮೀಪ್ಯದಲ್ಲಿ, ಸಾಹಿತ್ಯದಲ್ಲಿ
ಒಂದು ವಿಷಯ ಮರೆತೆ, ನಮ್ಮ ಶಿವರಾಜ್ ಕುಮಾರ್ ಶಿವಣ್ಣ ಅವರ ಒಂದು ಆರೋಗ್ಯ ದೃಷ್ಟಿಯಿಂದ ಅವರು ಅಮೆರಿಕಾಗೆ ಹೋಗಿದ್ದಾರೆ. ಹೋಗೋಕ್ಕಿಂತ ಮುಂಚೆ ನಾನಿಲ್ಲಿ ಸ್ವಾಮಿಲಿ ಹರಕೆ ಮಾಡಿಕೊಂಡು ಅವರ ಹೆಸರಲ್ಲಿ ಒಂದು ಸಂಕಲ್ಪ ಮಾಡಿ ಅವರು ಆರೋಗ್ಯವಾಗಿ ಬರಲಿ ಅನ್ನೋ ಒಂದು ಒಂದು ವಿಷಯನ ತಿಳಿಸಿ, ಅವರು ಅದೇ ರೀತಿಯಲ್ಲಿ ವಿಶೇಷವಾಗಿ ಅವನ ಹೆಸರಲ್ಲಿ ಪೂಜೆ ಮಾಡಿ ಅವರ ಒಳ್ಳೇದಾಗಲಿ, ಆರೋಗ್ಯವಾಗಿ ಬರಲಿ ಅಂತ ಸಂಕಲ್ಪ ಮಾಡಿದ್ದಾರೆ. ಅದನ್ನು ಮರೆತಿದ್ದೆ. ಅದೇ ರೀತಿ ಅವನು ಮೊನ್ನೆ ಆಪರೇಷನ್ ಆಯಿತು, ಮಾತಾಡಿದ್ವಿ ನಾವೆಲ್ಲ ಅವನ ಜೊತೆ. ತುಂಬ ಚೆನ್ನಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ. ಅವನು ಬಂದ ಮೇಲೆ ಈ ಸನ್ನಿಧಿಗೆ ಅವನ್ನ ಕರ್ಕೊಂಬಂದು ಭಗವಂತನ ಒಂದು ಆಶೀರ್ವಾದ ನಮ್ಮ ಸ್ವಾಮಿಗಳ ಮುಖಾಂತರ ಕೊಡಿಸ್ತೀನಿ ಅನ್ನೋ ಗ್ಯಾರಂಟಿ ನಾನು ಕೊಡ್ತಾ ಇದ್ದೀನಿ. ಖಂಡಿತವಾಗಿ ಕರ್ಕೊಂಬಂದು ಆಶೀರ್ವಾದ ಮಾಡಿಸ್ತೀನಿ. ಒಳ್ಳೇದಾಗಿದೆ, ಚೆನ್ನಾಗಿದ್ದಾನೆ.
ಯೋಗ ನರಸಿಂಹಸ್ವಾಮಿಗಳಿಗೆ ವಂದಿಸಿ ನಮ್ಮ ಪೂಜಾ ಭಾಷಣ ಸ್ವಾಮಿಗಳಿಗೆ ವಂದಿಸುತ್ತಾ ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ತಂದೆಗೆ ಈ ತಿರುಪತಿ ಲಾಡು ಅಂದರೆ ತುಂಬ ಪ್ರೀತಿ ಅವ್ರಿಗೆ. ತೊಂಬತ್ಮೂರನೇ ಇಸ್ವಿಲಿ ಇಲ್ಲಿ ಕುಂಭಾಭಿಷೇಕಕ್ಕೆ ಬಂದು ಅವರೇ ನೆರವೇರಿಸ್ಕೊಟ್ಟಿದ್ರು. ನಾವೆಲ್ಲ ಜೊತೇಲಿ ಬಂದಿದ್ವಿ. ನಮ್ಮ ಸ್ವಾಮೀಜಿ ಮನೆ ನಮಗೆ ತವ್ರ ಮನೆ ಇದ್ದಾಗೆ. ನಾವು ಬಂದಾಗೆಲ್ಲ ನಮಗೆ ಊಟ ತಿಂಡಿ ಕೊಟ್ಟು ಫಲ ತಾಂಬೂಲಗಳು ಕೊಟ್ಟು ಕಳ್ಸಿಕೊಡ್ತಾ ಇದ್ರು. ಇವಾಗಲೂ ಬರ್ತಾ ಇರ್ತೀವಿ, ವರ್ಷಕ್ಕೆ ಎರಡು ಮೂರು ಸರಿ ಆದ್ರೂ ಬರ್ತಾನೆ ಇರ್ತೀವಿ. ಏನೇ ಪೂಜೆಗಳು ಮಾಡಿದ್ರು ಬರ್ತೀವಿ. ಈ ಲಾಡು ಅಂದ್ರೆ ನಮ್ಮ ತಂದೆ ತುಂಬಾ ಇಷ್ಟ ಅಂತ ಅವರು ಇಲ್ಲೇ ಶುರು ಮಾಡೋಣ ಅಂತ ಹೇಳಿ ಪ್ರಸಾದ ರೂಪದಲ್ಲಿ ವರ್ಷ ವರ್ಷ ಎಲ್ಲರಿಗೂ ಸಿಹಿ ತಿನ್ನಿಸ್ತಾರೆ. ವರ್ಷ ವರ್ಷಕ್ಕೆ ಎಲ್ಲರಿಗೂ ಸಿಹಿಯಿಂದ ಇರ್ಲಿ, ಬಾಳು ಬಂಗಾರ ಆಗ್ಲಿ ಅಂತ ಮಾಡಿದ್ದಾರೆ ಸ್ವಾಮಿಗಳು. ಅದಕ್ಕೆ ನನ್ನ ವಂದನೆಗಳು, ನಮಸ್ಕಾರ.
ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ತಮ್ಮೆಲ್ಲರಿಗೂ ಅನೂಚನವಾಗಿ ನಡ್ಕೊಂಡು ಬಂದಿದೆ, ತಮಗೆಲ್ಲರಿಗೂ ವೇದ್ಯವಾದಂಥ ವಿಷಯ. ಈ ವರ್ಷ ಅಂದರೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗುತ್ತದೆ. ನಾಲ್ಕು ಗಂಟೆಗೆ ಶ್ರೀ ಸ್ವಾಮಿಗೆ ನಿತ್ಯಾರಾಧನೆ, ನಂತರ ನಾಲ್ಕು ದಿವ್ಯ ಕ್ಷೇತ್ರಗಳಿಂದ ಬರ್ತಕ್ಕಂಥ ತೋಮಾಲೆ ಸೇವೆ, ಅದರಲ್ಲಿ ಒಂದು ಶ್ರೀರಂಗಂ ಕ್ಷೇತ್ರ, ಮಧುರೈ ಕ್ಷೇತ್ರ, ಕಾಂಚೀಪುರಂ ಕ್ಷೇತ್ರ, ಶ್ರೀವಿಲ್ಲಿಪುತ್ತೂರು ಕ್ಷೇತ್ರ, ನಾಲ್ಕು ಕ್ಷೇತ್ರದಲ್ಲಿ ಬರ್ತಕ್ಕಂಥ ಗೋಮಾಲೆಯನ್ನು ಶ್ರೀ ಸ್ವಾಮಿ ಧರಿಸಿ ವಿಶೇಷವಾದಂಥ ಅಲಂಕಾರವನ್ನು ಮಾಡಿ ನಂತರ ಐವತ್ತು ಕ್ವಿಂಟಾಲ್ ಪುಳಿಯೋಗರೆ ಪ್ರಸಾದವನ್ನು ನೈವೇದ್ಯ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ಮತ್ತು ಪುಳಿಯೋಗರೆ ಪ್ರಸಾದ ಎರಡನ್ನು ಹೊಸ ವರ್ಷದಂದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗಿ ನಿರಂತರವಾಗಿ ರಾತ್ರಿ ಹನ್ನೊಂದು ಗಂಟೆವರೆಗೆ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಅವರ ಅಮೃತ ಹಸ್ತದಿಂದ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಪ್ರಸಾದವನ್ನು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆರಂಭವಾಗಿದೆ ಲಡ್ಡು ತಯಾರಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಕ್ತಾಯವಾಗುತ್ತದೆ. ಇದರಲ್ಲಿ ನೂರು ಜನ ನುರಿತ ಬಾಣಸಿಗರ ತಂಡ ಅನವರತವಾಗಿ ಕೆಲಸವನ್ನು ಮಾಡ್ತಾ ಇದೆ. ಇದಕ್ಕೆ ಹಾಕಿರ್ತಕ್ಕಂತಹ ಪದಾರ್ಥಗಳು ಒಂದು ನೂರು ಕೆ ಜಿ ಕಡಲೆ ಹಿಟ್ಟು, ಒಂದು ಇನ್ನೂರು ನೂರು ಕ್ವಿಂಟಾಲ್ ಕಡಲೆ ಹಿಟ್ಟು, ಇನ್ನೂರು ಕ್ವಿಂಟಾಲ್ ಸಕ್ಕರೆ, ಐದು ಸಾವಿರ ಲೀಟರ್ ಖಾದ್ಯ ತೈಲ ರಿಫೈಂಡ್ ಆಯಿಲ್ ಹಾಗೂ ಉತ್ಕೃಷ್ಟವಾಗಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಏಲಕ್ಕಿ, ಜಾಕಾಯಿ, ಜಾಪತ್ರೆ, ಪಚ್ಚಕಲ್ಪೂರ, ಡೈಮಂಡ್ ಸಕ್ಕರೆ ಎಲ್ಲವನ್ನು ವಿಶೇಷವಾಗಿ ತಯಾರಿ ಮಾಡಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬರುವ ಭಕ್ತಾದಿಗಳಿಗೆ ತಿರುಪತಿಯಲ್ಲಿ ಯಾವ ರೀತಿ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದವನ್ನು ಕೊಡ್ತಾರೋ ಅದೇ ರೀತಿ ಭಗವತ್ ಸಂಕಲ್ಪ ಆಗಿ ಭಾಷ್ಯಂ ಸ್ವಾಮೀಜಿಯವರ ಅಮೃತದಿಂದ ಬರುವ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮ ತೊಂಬತ್ನಾಲ್ಕನೇ ಇಸುವಿಯಲ್ಲಿ ಪ್ರಾರಂಭವಾಗಿದೆ. ಇದರ ಹಿನ್ನೆಲೆ ಏನಪ್ಪಾ ಅಂದರೆ, ನಿಮಗೆಲ್ಲ ವೇದ್ಯವಾದಂಥ ವಿಷಯ, ತೊಂಬತ್ಮೂರನೇ ಇಸುವಿಯಲ್ಲಿ ನವೆಂಬರ್ ತಿಂಗಳಲ್ಲಿ ರಾಜ್ಕುಮಾರ್, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ದಂಪತಿಗಳು ದೇವಸ್ಥಾನಕ್ಕೆ ಆಗಮಿಸಿ ಭಗವಂತನ ದರ್ಶನವನ್ನು ಪಡೆದು ಸ್ವಾಮೀಜಿಯವರ ಆಶೀರ್ವಾದ ಪಡೆದು ಹಾಗೆ ಮಾತಾಡ್ತಾ ಇರಬೇಕಾದ್ರೆ, ಸ್ವಾಮೀಜಿಯವರೇ, ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಜನರಿಗೆ ತಿರುಪತಿ ದರ್ಶನ ಬಹಳ ಕಷ್ಟವಾಗಿದೆ. ಅದರಲ್ಲೂ ಅಲ್ಲಿ ನೀಡ್ತಕ್ಕಂಥ ತಿರುಪತಿ ಮಾಡಿದ ಲಡ್ಡು ಪ್ರಸಾದ ಸಿಗೋದು ಇನ್ನೂ ಕಷ್ಟ, ಕಾಮನ್ ಪೀಪಲ್ಗೆ ತುಂಬ ಕಷ್ಟ ಇದೆ. ಆದ್ದರಿಂದ ನಮ್ಮ ದೇವಸ್ಥಾನದಲ್ಲಿ ಯಾಕೆ ನಾವು ಲಡ್ಡುವನ್ನು ಮಾಡಬಾರ್ದು? ಇದಕ್ಕೆ ಸ್ವಾಮೀಜಿಯವರಿಗೆ ಗಾಬರಿ ಆಗೋದು, ಏನಪ್ಪ ಅಣ್ಣವ್ರು ಈ ಥರ ಆರ್ಡರ್ ಮಾಡ್ದಂಗೆ ಆಗಿನ ಕಾಲದಲ್ಲಿ ರಾಜ್ಕುಮಾರ್ ಸಾಹೇಬರು ಮಾತಾಡಿದಾರೆ ನಮಗೊಂಥರ ಖುಷಿ ಆಗೋದು ಆ್ಯಕ್ಚುಲಿ. ಆವಾಗ ಹೇಳಿ ಅಣ್ಣವರು ಏನಾಗಬೇಕು ಅಂತ ಹೇಳಿದ್ರು, ಇಲ್ಲೇ ಲಡ್ಡು ಪ್ರಸಾದ ಮಾಡಿ. ಸರಿ ಸ್ವಾಮಿ, ನೀವು ಹೇಳಿ ಯಾವ ಡೇಟ್, ಮುಂದಿನ ವರ್ಷನೇ ಮಾಡೋದು, ಇದೇ ಇದೇ ಆಗಿದ್ದೆ ಆ್ಯಕ್ಚುಲಿ ಅದು ನಡೆದು ಬಂದ ಸಂದರ್ಭ. ಆವಾಗ ಆವಾಗ ತೊಂಬತ್ನಾಲ್ಕನೇ ಇಸ್ವಿ ಒಂದು ಒಂದು ತೊಂಬತ್ನಾಲ್ಕನೇ ಇಸ್ವಿಲಿ ಇವಾಗ ರಾಜ್ಕುಮಾರ್ ಸಾಹೇಬರು ನನ್ನ ಪ್ರಕಾರ ಅಲ್ಲ, ನಾನು ಹೇಳ್ಬಾರ್ದು, ಯಾರಿಗೂ ಐದು ಪೈಸಾ ಕೊಟ್ಟಿಲ್ಲ ಅವರು ಆ್ಯಕ್ಚುಲಿ. ಯಾಕೆ ಸಾಮಾನ್ಯವಾಗಿ ಯಾರಿಗೂ ಕೊಡೋದಿಲ್ಲ ಅವರು. ಸ್ವಾಮೀಜಿಯವರಿಗೆ ಸಾವಿರ ರೂಪಾಯಿ ಕೊಟ್ಟರು. ನಮ್ಗೆ ಆಶ್ಚರ್ಯ, ಯಾಕೆ ಪಾಪ ಜೋಬಲ್ಲಿ ದುಡ್ಡು ಇಟ್ಕೊಳ್ಳೋದಿಲ್ಲ ನಾನು ನೋಡ್ದಾಗೆ ನಿಮಗೆಲ್ಲ ಗೊತ್ತಿರ್ಬೇಕು. ಆ್ಯಕ್ಚುಲಿ ಸ್ವಾಮೀಜಿಯವ್ರು ಸಾವಿರ ರೂಪಾಯಿ ಕೊಡ್ತಾರೆ, ಸ್ವಾಮೀಜಿಯವ್ರ ಕೈ ನಡುತ್ತೆ. ಆ್ಯಕ್ಚುಲಿ ಅಣ್ಣವ್ರು ಹೇಳಿದ್ದಾರೆ, ಅವ್ರ ಆದೇಶ ಪಾಲಿಸಬೇಕು ಅಂತೇಳಿ ತೊಂಬತ್ತ ನಾಲ್ಕನೇ ಇಸ್ವಿಲಿ ನಾಲ್ಕು ಜನ ವಾರಣಾಸಿಗಳ ತಂಡ ತಿರುಪತಿಯಲ್ಲಿ ಕರೆಸೋದು, ಕರೆಸಿ ಒಂದು ಸಾವಿರ ಲಡ್ಡುವನ್ನು ಮಾಡೋದು. ಆಗಿನ ಕಾಲದಲ್ಲಿ ಒಂದು ಸಾವಿರ ರೂಪಾಯಿಗೆ ಒಂದು ಸಾವಿರ ಲಡ್ಡು ಬರ್ತಾಯಿತ್ತು. ಈಗ ನಾನು ನಲವತ್ತು ಲಕ್ಷ ಖರ್ಚು ಮಾಡೋದು. ಆವಾಗ ಅಲ್ಲಿಂದ ಪ್ರಾರಂಭ ಆಗಿತ್ತು ತೊಂಬತ್ನಾಲ್ಕನೇ ಇಸ್ವಿ. ಆವಾಗ ಅದೇ ಹಾಗೆ ಪ್ರತಿ ವರ್ಷ ಸಾವಿರದಿಂದ ಎರಡು ಸಾವಿರ, ಎರಡು ಸಾವಿರದಿಂದ ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಕಾಲಕ್ರಮೇಣ ದಿನೇ ದಿನೇ ಜಾಸ್ತಿ ಆಗಿ ಇವತ್ತಿನ ದಿವಸ ಎರಡು ಸಾವಿರಕ್ಕೂ ಹೆಚ್ಚಾಗಿ ಲಡ್ಡು ಪ್ರಸಾದ ವಿತರಣೆ ಎಲ್ಲ ತಯಾರಿ ಮಾಡ್ತಾಯಿದ್ವಿ. ಈಗ ಆಲ್ರೆಡಿ ಒಂದು ಶೇಕಡ ಒಂದು ಅರವತ್ತು ಭಾಗ ತಯಾರಿ,
ಎರಡು ಎರಡು ಲಕ್ಷ ಎರಡು ಲಕ್ಷ ಅಲ್ವಾ?
ಎರಡು ಲಕ್ಷಕ್ಕೂ ಮೀರಿ ಮುಗಿಲಾಗಿದೆ, ಜಾಸ್ತಿನೇ ಆಗಿದೆ. ಯಾಕೆಂದರೆ ಭಕ್ತಾದಿಗಳ ಬೇಡಿಕೆ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ ದಿನೇ ದಿನೇ ಹೆಚ್ಚಾಗಿ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಮೇ ಇಪ್ಪತ್ತೇಳು ಕುಂಭಾಭಿಷೇಕವನ್ನು ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಮಹತ್ವದಲ್ಲಿ ಸ್ವರ್ಣ ಕಲಶ ಪ್ರತಿಷ್ಠಾಪನೆ ಆಯಿತು. ಆ ಸಂದರ್ಭದಲ್ಲಿ ಸ್ವಾ ಸ್ವಾಶ್ರಮ ಸ್ವಾಮೀಜಿಯವ್ರನ್ನ ರಾಜ್ಕುಮಾರ್ ಅವರು ಮಾತಾಡ್ಸಿದ್ರು. ಸ್ವಾಮೀಜಿಯವರೇ, ಹೇಗೆ ನಡೀತಾ ಇದೆ ಲಾಡು ಕಾರ್ಯಕ್ರಮ? ಭಾಳ ಸಂತೋಷ, ಚೆನ್ನಾಗಿ ನಡೀತಾ ಇದೆ, ನಡೀಲಿ ನಡೀಲಿ, ನಮ್ಮ ಸಹಕಾರ ಉಂಟು ಅಂತ ಹೇಳಿ. ಅದು ಭಾಳ ಸಂತೋಷವಾದ ವಿಷಯ. ಈಗಲೂ ಪ್ರತಿ ವರ್ಷ ಅವರು ಹಾಕಿಕೊಟ್ಟಂತಹ ದಾರಿಲಿ ಅವರ ಮನೆ ಕುಟುಂಬಕ್ಕೆ ಪ್ರತಿ ವರ್ಷ ಲಡ್ಡು ಪ್ರಸಾದವನ್ನು ತಲುಪಿಸ್ತಾ ಇದ್ದಾರೆ. ಅದೊಂದು ಶ್ಲಾಘನೀಯವಾದ ವಿಷಯ. ಮುಂದೆ ನಾವು ಮುಖ್ಯವಾಗಿ ಬೇಕಾದಂತಹ ಭದ್ರತೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದಾಗಲಿ, ಸಂಚಾರಿ ಆಗಲಿ, ಕಾನೂನು ಸುವ್ಯವಸ್ಥೆ ಆಗಲಿ, ಆವಾಗಲೇ ನಾವು ಅವ್ರಿಗೆಲ್ಲ ಮನವಿ ಮಾಡಿದ್ದೀವಿ. ಅವರು ಒಂದನೇ ತಾರೀಕು ಬಂದು ಅದಕ್ಕೆ ಯಾವ ರೀತಿ ಭಕ್ತಾದಿಗಳನ್ನ ನಾವು ಸರಳವಾಗಿ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಅನಾಹುತ ಆಗದೆ ಅಂತ ನಾವು ದರ್ಶನ ಭಾಗ್ಯ ವ್ಯವಸ್ಥೆ ಮಾಡೋಕ್ಕೆ ಅವರು ಒಪ್ಕೊಂಡಿದ್ದಾರೆ. ಇನ್ನೊಂದು ಭಾಗವಾಗಿ ಈ ಸಾರ್ವಜನಿಕವಾಗಿದ್ದ ಲಡ್ಡು ವಿತರಣಾ ಕಾರ್ಯಕ್ರಮಕ್ಕೆ ಯಾವುದೇ ಅನಾಹುತ ಆಗಬಾರ್ದು, ಆಘಾತ ಆಗಬಾರ್ದು, ಚಾಮರಾಜನಗರದಲ್ಲಿ ಹಿಂದೆ ಆಗಿರಬೇಕು ಆ ಥರ.
Nandini, Bharat news T V, Mysuru.